ನೀವು ನೋಡ್ತಾ ಇದ್ದೀರಾ C B T ಕನ್ನಡ ಟಿವಿ.
ಭಾನುಪ್ರಕಾಶ್ ಶರ್ಮಾ ನೇತೃತ್ವದಲ್ಲಿ ಕಾವೇರಿ ಮಾತೆಗೆ ಕಾವೇರಿ ಆರತಿ ಹಾಗೂ ಪೂಜೆ. ಶ್ರೀರಂಗಪಟ್ಟಣ ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ಪಟ್ಟಣದ ಕಾವೇರಿ ನದಿ ಸ್ನಾನಘಟ್ಟದಲ್ಲಿ ಭಾನುಪ್ರಕಾಶ್ ಶರ್ಮರವರ ನೇತೃತ್ವದಲ್ಲಿ ಕಾವೇರಿ ಮಾತೆಗೆ ವಿಶೇಷ ಪೂಜೆ ಮತ್ತು ಕಾವೇರಿ ಆರತಿ ಜರುಗಿತು.
ನಿನ್ನಯ ತಟವು ಭಕುತರ ಪುಣ್ಯಧಾಮವು, ಇದು ಭಕುತರ ಪುಣ್ಯಧಾಮವು. ನಿನ್ನಯ ಕರುಣೆಯು ನಮ್ಮೆಡೆ ಇರಲು, ನಿನ್ನಯ ಕರುಣೆಯು ನಮ್ಮೆಡೆ ಇರಲು, ಅದೇ ಎಲ್ಲಕ್ಕೂ
ವಿಜಯಮ್ಮನ್ ಮಾಡ್ಕೊಬಿಡಿ. ಮಾಡ್ಕೊತೀನಿ, ವಿಜಯಮ್ಮನ್ ಮಾಡ್ಕೊಬಿಡಿ.
ಓಂ ಜಯ ಜಯ ಕಾವೇರಿ,
ಒಳ್ಳೆ ಬೀಳಿಸ್ಬಿಡ್ತೀರಿ.
ಜಯ ಜಯ ಕಾವೇರಿ, ಅಮ್ಮ ಜಯ ಜಯ ಕಾವೇರಿ. ಭಕುತಿಯಿಂದಲೇ ಬೆಳಗುವೆ ಭಾರತಿ, ಭಕುತಿಯಿಂದಲೇ ಬೆಳಗುವೆ ಭಾರತಿ, ಅಮ್ಮ ಕಾವೇರಿ. ಒಂದಾಗಿ ನಾವೆಲ್ಲ ಕಾವೇರ ಮುನಿಗಳ ತಪದಿಂ ಜನಿಸಿದೆ ಭುವಿ ಪಾವನಗೈದೆ ಭವರೋಗ ನಿವಾರಿಣಿಯೇ.
ಬಿಡಿ ಹೂ ಕೊಡಪ್ಪ, ಬಿಡಿ ಹೂ ಕೊಡ್ರಪ್ಪ.
ಮುನಿ ಅಗಸ್ತ್ಯರ ವರಿಸಿದೆ ನೀನು, ಮುನಿ ಅಗಸ್ತ್ಯರ ವರಿಸಿದೆ ನೀನು.
ಫೋಟೋ ಬಂತು.
ಜಯ ಜಯ ಕಾವೇರಿ, ಓಂ ಮಾತಾ ಕಾವೇರಿ, ಜಯ ಜಯ ಕಾವೇರಿ.
ಕಂಪಗುಂಹತಃ. ಪ್ರಾರ್ಥನೆ ಮಾಡಿ ಕಾವೇರಿನ ಹೇಳಿ. ಕವೇರ ಕನ್ಯಕೆ ಅಗಸ್ತ್ಯೆ ಜಾಮತಿ ಜಾಯೇ ದೇವಿ ಹರಿದ್ವರೆ ಬ್ರಹ್ಮಕುಂಡ ಸಮುದ್ಭೂತೆ ಲೋಪಾಮುದ್ರೆ ನಮೋಸ್ತುತೇ. ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋಃ ದಂಡಕಾರಣ್ಯೇ ಕಾವೇರೀ ತೀರೆ ಗೌತಮಕ್ಷೇತ್ರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಸೌರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರದರತೋ ನಮಸ್ಸುರಾರಿ
ನಮಃ ಸುರಾರಿ ನಿರ್ಜರಂ ನ ಚಾಜಿಚಾಪದುತ್ತರಂ ನಿಧೀಶ್ವರಂ ಗಜೇಶ್ವರಂ ಮಹೇಶ್ವರಂ ಈಶ್ವರಂ
ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಮಹೇಶ್ವರಂ ತಮಾಶ್ರಯೇ. ಓಂ ಗೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾವಾ ಅಪಾಂ ಪುಷ್ಪಂ.
ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾವಾಮಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾ.
ಐದು ದಿನಗಳ ಕಾಲ ನವರಾತ್ರಿಯ ಸಂಭ್ರಮಾಚರಣೆ. ಊರಿನ ಒಳಗೆ ಹೇಗೆ ದಸರಾ ಮಹೋತ್ಸವ ನಡೆಯುತ್ತದೋ ಅದೇ ರೀತಿ ಕಾವೇರಿ ನದಿ ತೀರದಲ್ಲಿ ಗಂಗಾ ಆರತಿ ಮಾದರಿಯಲ್ಲೇ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದನ್ನು ಶ್ರೀರಂಗಪಟ್ಟಣದ ಶಾಸ್ತ್ರೀಯ ಧಾರ್ಮಿಕ ಸಮಿತಿ ಮತ್ತು ನಮ್ಮ ಸ್ಥಳೀಯ ಶಾಸಕರ ಸಹಯೋಗ, ಭಕ್ತ ಮಹಾಜನಗಳು ಎಲ್ಲರೂ ಸಹಿತ ನಾವು ಸೇರಿಕೊಂಡು ಈ ಆರತಿಯನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ಸಹಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ನಮ್ಮ ಇಚ್ಛೆ ಆಗಿದೆ.
Mic on,
ಇವತ್ತೇನೇನು ಮಾಡಿದ್ರಿ ಕಾವೇರಿ ಪೂಜೆಗಳು?
ಇವತ್ತಾಗಲೇ ಗಣಪತಿ ಪ್ರಾರ್ಥನೆ, ಕಾವೇರಿ ಅಷ್ಟೋತ್ತರ, ಧೂಪದೀಪಾದಿಗಳು ಮತ್ತು ನಮ್ಮ ಶಾಸಕರ ತಾಯಿಯಾದಂಥ ವಿಜಯಲಕ್ಷ್ಮನವ್ರ ಕೈಲಿ ಫಲ ಸಮರ್ಪಣಾ ಕಾರ್ಯಕ್ರಮ, ಜಿಲ್ಲಾಧಿಕಾರಿಗಳು ಸಹಿತ ಆರತಿಯನ್ನು ಫಲ ಸಮರ್ಪಣೆಯನ್ನು ಮಾಡಿದ್ದಾರೆ. ಎಲ್ಲರೂ ಸಹಿತ ಕಾರ್ಯಕ್ರಮದಲ್ಲಿ ಇವತ್ತು ಬಂದು ಯಶಸ್ವಿ ಮಾಡಿಕೊಂಡಿದ್ದಾರೆ.
ಅದೇ ಕಾಶಿ ಮತ್ತು ಇದರಲ್ಲಿ ಮಾಡ್ತಾರಲ್ಲ, ಅದೇ ರೀತಿ
ಈ ಒಂದು ಗಂಗಾರತಿ Dashashwamedha ಘಾಟ್ ಮತ್ತು ಕೆಲವು ಕಡೆ ಎಲ್ಲ ಹಸಿ ಘಾಟಲ್ಲಿ ಮಾಡ್ತಾರೆ.
mic on, one mic mic.
ಹರಿದ್ವಾರ.
ಅದೇ ರೀತಿ ಹರಿದ್ವಾರಗಳಲ್ಲಿ ಮಾಡುವಂತಹ ಕಾಶಿ ಆರತಿಯನ್ನ ನೀವೆಲ್ಲರೂ ಕಾವೇರಿ ಆರತಿಯನ್ನ ಪ್ರಥಮವಾಗಿ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ವಿ. ಆದ್ರೆ ಹಿಂದೆ ನಾವು ಮಾಡ್ತಾ ಇದ್ವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದು ಪ್ರೋತ್ಸಾಹವನ್ನು ಕೊಟ್ಟು ಈ ಕಾವೇರಿ ಮಹಾಆರತಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ವಿ. ಈ ಒಂದು ಕಾರ್ಯಕ್ರಮ ಐದು ದಿನಗಳ ಕಾಲ ನಡೆಯುತ್ತದೆ.
ಆಯ್ತು ಹೇಳಿದ್ರೆ.
ಮೂರು, ನಾಲ್ಕು, ಐದು, ಆರು, ಏಳು, ಐದು ದಿನಗಳ ಕಾಲ ಕಾವೇರಿ ಆರತಿ ನಡೆಯುತ್ತದೆ.